ಬೆನ್ ತುಂಬ ಬಡಗಿ ತಗೊಂಡು ಬಡತಾನೆ. ಅವನ್ ಮಾತು ಕೇಳಿ. ಯಾಕೆ ಹೊಡ್ಯಾಕ ಬಡ್ಯಾಕ ಅನುಕೂಲ ಆಗುವಂಗ ನಮ್ಮಲ್ಲಿ ಗಿಡ್ಡು ಮಾಡಿರ್ತಾರೆ. ಅಮಿತಾಬ್ ಬಚ್ಚನ್ 6 ಫೂಟ, ಜಯ ಭಾದುರಿ 5 ಫೂಟ. ಬಡಗಿ ತಗೊಂಡು ಹೊಡೆದ ಬೆನ್ತುಂಬ ಬಾಸಳೆದ್ದಾವ ಬೆನ್ತುಂಬ, ಬಾಸಳೆದ್ದಾವ ನನ್ನ ಬೆನ್ತುಂಬ ಕಣ್ತುಂಬ ಕಣ್ಣೀರ ಸೂಸಿ ಹರಿದಾವ, ಸೂಸಿ ಹರಿತಾವ. ಶಬ್ದ ನೋಡಿ ಎಷ್ಟು ಚಂದದ. ಕಣ್ಣೀರು ಹೊರಸೂಸಿ ಹರಿತಾ ಇದ್ದಾವೆ. ಆ ಹರಿದ ಕಣ್ಣೀರು ಎಲ್ಲಿ ಹೋಗ್ತದ? ಏನ್ ಕಲ್ಪನೆ ಆ ತಾಯಿದು. ನಾ ಹೇಳಿದ್ನಲ್ಲ, ಸಾಲಿ ಮುಂದಲ್ಲ ಹಿಂದ ಸಹಿತ ಹಾದಾಕೆ ಅಲ್ಲ. ಪಂಪ ರನ್ನ ಕಾಳಿದಾಸರನ್ನ ಮೀರಿಸುವಂತಹ ಒಂದು ಪ್ರತಿಭೆ ಆಕೆಯಲ್ಲಿದೆ. ಕಣ್ತುಂಬ ಕಣ್ಣೀರ ಸೂಸಿನಿ ಹರಿದಾವ ದಾಸಾಳ ಮಡುವ ತ್ವೈಸಾವಸು. ಕಣ್ತುಂಬ ಕಣ್ಣೀರು ಹರಿದು ಎಲ್ಲಿ ಹೋಗ್ತಾವ? ಹಿತ್ಲಾಗಿನ ದಾಸಾಳ ಮಡು, ಅದಕ್ಕೇನ್ ಪಾತಿ ಕಟ್ಟಿರ್ತಾರ ಅದ್ರ ತುಂಬಿ ಹೊರಗೆ ಚೆಲ್ತಾರ. ದಾಸಾಳ ಮಡುವಕನ್ನ ಹಿತ್ಲಾಗನೇ ಯಾಕೆ ಹೋತು? ಹಿಂದ ಮಕ್ಕಳನ್ನ ಮದುವೆ ಮಾಡಿಕೊಡ್ಬೇಕಾರ 5 ರೀತಿ ಸಸಿ ಕೊಡ್ತಿದ್ರು. ಎದುರಿಗೆ ಹಚ್ಚೋದು ಯಾವುದು, ಹಿಂದೆ ಹಚ್ಚೋದು ಯಾವುದು? ಎಡಕ್ಕ ಬಲಕ್ಕ ಮಲ್ಲಿಗೆ ಸಸಿ, ಹಿಂದ ದಾಸಾಳ ಸಸಿ, 4 ಹೂ ನಮಗ್ ಸಿಗಬೇಕು ಅನ್ನುವಂಥ. ಮಂಗಗಳಿಂದ ರಕ್ಷಣೆ ಆಗ್ಬೇಕಂತ ಬಾಳೆ ಸಸಿ ಒಂದು ಆಯಕಟ್ಟಿನ ಜಾಗದಾಗ ಹಚ್ತಿದ್ರು. ಇಂಥ 5 ಸಸಿಗಳನ್ನ ಅದ್ರೊಳಗ ದಾಸಾಳ ಗಿಡಕ್ಕ ಆ ಮಡುವನ್ನ ತುಂಬಿಸುವಂತಹ ಕೆಲಸ ಆಕೆ ಕಡೆಯಿಂದ. ದಾಸಾಳದ ಮಡುವ ತೊಯ್ಸಾವ ಕಣ್ಣೀರ ದೇಶ್ನೂರ ಮುಂದ ಕೆರಿಯಾಗಿಸು. ಎಷ್ಟು ಕಣ್ಣೀರು ಹರಿತಾವ. ದಾಸಾಳ ಮಡುವು ತುಂಬಿ ಓವರ್ಫ್ಲೋ ಆಗಿ ದೇಶ್ನೂರ್ ಮುಂದೆ ಕೆರೆ ನಿರ್ಮಾಣ. ನೀವು ಎಡಗಟ್ಟಿಗೆ ಹೋಗೋ ಮುಂದೆ ನೋಡ್ರಿ, ಎಡಗಡೆ ಸ್ವಲ್ಪ ದೇಶ್ನೂರ್ ಕೆರೆ ತಗ್ನ್ಯಾಗದ. ಈಕಿ ಊರು ಯಾವುದು? ಸುತ್ತಗಟ್ಟಿ, ಕಲ್ಲು ಸುತ್ತಗಟ್ಟಿ. ಈ ಕಡೆ ಬಲಗಡೆ ಹೋಗೋ ಮುಂದೆ ಕಲ್ಲು ಸುತ್ತಗಟ್ಟಿ, ಎಡಗಡೆ ದೇಶ್ನೂರ್. ಆ ಕಣ್ಣೀರ ಹರದ ಅಂದ್ರೆ ಆಕಿಗೆ ಈ ಭೌಗೋಳಿಕವಾದ ವಾತಾವರಣ, ಏರು ಇಳುವು, ದಿಬ್ಬ ತಗ್ಗು ಎಲ್ಲ ಗೊತ್ತದ. ಅಲ್ಲಿಂದ ಕಣ್ಣೀರು ಹರಿದು ದಾಸಾಳ ಮಡು ತುಂಬಿ ಓವರ್ಫ್ಲೋ ಆಗಿ ದೇಶ್ನೂರ್ ಕೆರೆ ನಿರ್ಮಾಣ ಆಯ್ತು. ಹೊಸಮನೆಯವರು ಟೈಮ್ ನೋಡತ್ತಾರ.
ದೇಶ್ನೂರ ನೀ ಮುಂದ ಕೆರಿಯಾಗಿ ಕಣ್ಣೀರ, ನ್ಯಾಸರ್ಗಿ ಮುಂದ ಹಳ್ಳಾಗಿಸು. ದೇಶ್ನೂರ್ ಕೆಳಗ್ ನೇಸರ್ಗಿ, ಆ ಕೆರಿ ತುಂಬಿ ಓವರ್ಫ್ಲೋ ಆಗಿ ನೇಸರ್ಗಿ ಊರಾಗ, ನೇಸರ್ಗಿ ಅಂದ್ರ ಬಹಳ ಅದು ಅನಾಹುತ, ನ್ಯಾಸರ್ಗಿ ಅನ್ಬೇಕಾದ. ನ್ಯಾಸರ್ಗಿ ಮಧ್ಯದಲ್ಲಿರುವಂಥ ಆ ಹಳ್ಳ ತುಂಬಿ ಹರಿತದೆ. ಮುಂದೆಲ್ಲಿ ಹೋಗ್ತದ ಅದು? ನ್ಯಾಸರ್ಗಿ ನೀ ಮುಂದ ಹಳ್ಳಾಗಿ ಕಣ್ಣೀರ, ಗೋಕಾವಿ ಮುಂದ ಹೊಳಿಯಾಗಿಸು. ಘಟಪ್ರಭಾ ನದಿ, ಗೋಕಾವಿ ಮುಂದ ಘಟಪ್ರಭಾ ನದಿಯಾಗಿ ಹರಿತದೆ. ಇಷ್ಟೆಲ್ಲ ಆಕಿ ಯಾಕೆ ಗದ್ದಲ ಹಾಕಿದ್ಲು, ಇದೆಲ್ಲ ಯಾಕೆ ಕಣ್ಣೀರಿನ ಕಥೆಯನ್ನ ಆಕಿ ಕಟ್ಟಿದ್ಲು ಅಂತಂದ್ರೆ ಕೊನೆಗೆ ಹೇಳ್ತಾಳೆ, ಗೋಕಾವಿ ನೀ ಮುಂದ ಹೊಳೆಯಾಗಿ ಕಣ್ಣೀರ, ಆ ಕಣ್ಣೀರಿನ ಹೊಳೆ ಒಳಗ ಈಸಿ ಬಾರೋ ತಮ್ಮ ಕರಿಲಾಕ. ಕಣ್ಣೀರಿನ ಹೊಳೆ ಒಳಗ ನೀ ಈಸಿ ಬಾ. ಆಕಿಗೆ ಒಂದು ಕೈಯಾಗ ಒಂದು ಇಷ್ಟು ಮೊಬೈಲ್ ಇದ್ದಿದ್ರ ಗಾರ್ಗಿ ಸರ್ ಹಿಡ್ಕೊಂಡು ಬಂದಾರಲ್ಲ ಇಟ ಮೊಬೈಲ್, ಈಗಿಂದ ಐಫೋನ್ ಅಲ್ರಿ ಅದು, ಇಟ ಹಿಡ್ಕೊಂಡ್ರು. ಬಹಳ ಚುಪಾರುಸ್ತು ಅದಾರ ಅವ್ರು. ಒಳಗೊಂದು ಬೇರೆ ಅದಾವ ಮೊಬೈಲ್, ಹೊರಗೊಂದು ಬೇರೆ, ನಮ್ಮ ಮುಂದೆ ತೋರ್ಸಾಕ್ ಬೇರೆ, ಆನೆ ಹಲ್ಲು ತಿನ್ನಾಕ ಬೇರೆ ಇರ್ತಾವ, ತೋರ್ಸೋ ಬೇರೆ ಇರ್ತಾವ. ಅಕ್ಕಿ ಒಳಗೇನದ ಈ ಮೊಬೈಲ್ ಅದು ಏನೂ ಇಲ್ಲ. ಒಂದು ಮೊಬೈಲ್ ಇದ್ದಿದ್ರೆ ಏನಂತಿದ್ಲಕ್ಕಿ, ಒಂದು ಮೆಸೇಜ್ ಹಾಕಿ ಈಕಿದ ಬಾಳ ಆಗೈತಿ, ಇಕ್ಕಿ ಮಣ ಫಕ್ಕೀರಿದ ಬಾಳ ಆಗೈತಿ, ಒಂದಿಟ್ಟು ಹದ ಹಿಡಿ ಅಂತ ತಮ್ಮಗೊಂದು ಮೆಸೇಜ್ ಕೊಡ್ಬ, ಅವ ಆ ಕಡೆಯಿಂದ ಬರತ್ತಿದ್ದ ಮೆಸೇಜ್. ಆದ್ರ ಅಕ್ಕಿ ಒಳಗ ಒಂದು ಇನ್ಬಿಲ್ಟ್ ಮೊಬೈಲ್ ಅದು. ದೇವ್ರ ಏನ್ ಮಾಡ್ಯಾನ, ಕಳ್ಳು ಬಳ್ಳಿ ಅನ್ನುವಂಥ ಮೊಬೈಲ್ ಇಟ್ಟು ಕಳಿಸ. ಅದಕ್ಕೆ ಆಕಿ ಹೇಳ್ತಾಳ, ಈ ಕಣ್ಣೀರಿನ ಹೊಳೆ ಒಳಗ ಭಾಳ ನಿಗ್ರಾಗ್ಯದು ಯಪ್ಪ, ಈಸಿ ಬಾರೋ ತಮ್ಮ. ಎಷ್ಟು ನಮಸ್ಕಾರ ಹೇಳಿದ್ರು ಆ ತಾಯಂದಿರಿಗೆ ಕಡಿಮೆ. ನಮ್ಮ ಅವ್ವ ಹೇಳ್ತಿದ್ಲಿ ಹಾಡು, ಅವನ ಹಾಡು ಕೇಳ್ಕೊತ ನಾವು ಬೆಳೆದವು. ಈಗೇನು ಹಂಗೆಲ್ಲ ಈಗ ತಾಯಂದ್ರೆ ಏನು ಹೇಳ ನಾವು, ನೀನು ಟೈಮ ಇಲ್ಲ ಪಾಪ ಅವ್ರು. ಅಲ್ಲಿ ಕೂಳು ಕುದಿಸಿಟ್ಟಿರ್ತಾರ, ಫ್ರಿಜ್ನಾಗ ಇಟ್ಟಿರ್ತಾರ. ಗಂಡ ಬಂದಂದ್ರ ಆ ಮ್ಯಾಗಿನ ಖಣೆದಾಗ ಅದನ್ನ ಇಟ್ಟೇನ್ರಿ, ಇದ್ರಾಗ ಇದನ್ನ ಇಟ್ಟೇನಿ, ಮುಂದೆ ಮೊಸರು ಇಟ್ಟೇನಿ, ಮಚ್ಚಿ ಎಲ್ಲರ ಕೆಡಿಯು ಗಿಡವೇ ರೀ. ವಾರ್ನಿಂಗ್ ಮಾರ್ನಿಂಗ್ ದಿಂದ ಶುರು ಆಗಿದ್ದು ವಾರ್ನಿಂಗ್ ಸಂಜೆ ತನಕ ಇರ್ತಾವ. ಯಾಕ್ರಿ ತಾಯಿ? ಅದಕ್ಕ ಇದೆಲ್ಲ ನನ್ನ ಅನುಭವ ಅದ, ಮುಂಜಾನೆಯಿಂದ ಅನುಭವ ಅನ್ನೋದು.
ಇದೇನದಲ್ಲ ವಾಸ್ತವ. ನಾವು ಯಾವುದೋ ಕಲ್ಪನೆಯ ಬದುಕಲ್ಲಿ ಸುಮ್ಮನೆ ಬದುಕೋದಕ್ಕಿಂತ ವಾಸ್ತವ ಬದುಕನ್ನ ಅಜ್ಜವ್ರು ಹೇಳಿದ್ರು, ನಾವು ತಿಳ್ಕೊಂಡು ಬರೋದು. ಅದು ಯಾವಾಗಲೂ ಸ್ವಲ್ಪ ಬಿರುಸಿರ್ತದ ವಾಸ್ತವ, ಆದ್ರೆ ನಿಜ ಇರ್ತದ, ಒಪ್ಕೊಳ್ಬೇಕಾದ ಇಂಥ.